ಎಲ್ಲಿ ನೋಡಬೇಕು ನಾವು? ನಮ್ಮೊಳಗೆ ನೋಡಬೇಕು. ಒಬ್ಬ ತತ್ವಪದಕಾರ ಹೇಳ್ತಾರೆ, ಶಿವ ನಿನ್ನೊಳಗವನೇ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ. ಶಿವ ನಿನ್ನೊಳಗವನೇ ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ. ನೀನು ತಲೆಯ ಕೆಳಕ್ಕೆ ಮಾಡಿ ಕಾಲು ಮೇಲಕ್ಕೆ ಮಾಡಿ ತಡಕಾಡಿದರಿಲ್ಲ. ಕಾಶಿ ರಾಮೇಶ್ವರ ಉಡುಪಿ ಗೋಕರ್ಣಗಳ ಸುತ್ತಿದರಿಲ್ಲ. ಎಲ್ಲಿದ್ದಾನೆ ಶಿವ? ಶಿವ ನಿನ್ನೊಳಗೆ ಇದ್ದಾನೆ, ನಿನ್ನೊಳಗೆ ಇದ್ದಾನೆ. ನೀನೇ ದೇವರು. ಆತ್ಮ ಅಂತಕ್ಕಂಥ ಆ ಭಗವಂತ ಇಲ್ಲಿರೋ ತನಕ ಮನುಷ್ಯನ ಬೆಲೆಗೆ ಒಂದು ಜೀವ, ಜೀವ ಇರೋದು, ಜೀವ ಇರುತ್ತೆ ದೇಹಕ್ಕೆ. ಆ ದೇಹದೊಳಗಡೆ ಆತ್ಮ ಅಂತಕ್ಕಂಥ ಪರಮಾತ್ಮ ಹೊರಟೋದ್ರೆ ಆ ದೇಹಕ್ಕೆ ಬೆಲೆ ಇಲ್ಲ. ನೋಡಿ, ಒಂದು ಪ್ರಾಣಿ ಸತ್ತೋದ್ರೆ ಆ ಜಾಗದಲ್ಲಿ ತಿರುಗಾಡ್ತಾರೆ, ಏನು ಭಯ ಪಡೋದಿಲ್ಲ ಅಲ್ವಾ ಕುಮಾರಪ್ಪ? ಒಂದು ಹಸು ಸತ್ತೋಗಿ ಊತಾಕಿದ್ರೆ ಆ ಜಾಗದಲ್ಲಿ ಹೋಗಿ ಕೂತ್ಕೋತಾರೆ, ರಾತ್ರಿ 12 ಗಂಟೆ ಆದ್ರೂ ಕೂತ್ಕೋತಾರೆ, ಯಾರಿಗೂ ತೊಂದರೆ ಇಲ್ಲ, ಅದು ಭಯ ಇಲ್ಲ. ಅದೇ ಒಬ್ಬ ಮನುಷ್ಯ ಸತ್ತೋಗಿ ಅವನ ಗುಂಡಿಗೆ ಹಾಕಿ ಒಂದು ವರ್ಷ 2 ವರ್ಷ ಆಗಿರಲಿ, ಆ ದಂಡಕ್ಕೆ ಹೋದ್ರ ಅಲ್ಲಿಗೆ ಅಯ್ಯಪ್ಪ ದೆವ್ವ ಆಗ್ಬಿಟ್ಟವನೇ. ಹಂಗಾದ್ರೆ ಇಷ್ಟು ವರ್ಷ ಗಂಟ ಸತ್ರರೆಲ್ಲ ದೆವ್ವ ಆಗಿದ್ರೆ ಭೂಮಿ ಮೇಲೆ ಜಾಗ ಎಲ್ಲಿರ್ತಿತ್ತಪ್ಪ? ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಸಾಯಿಸ್ಬಿಟ್ಟಿದ್ರೆ ಜನ ಎಲ್ಲಿ ಉಳ್ಕತ್ತಿದ್ರು? ಅದಕ್ಕೆ ತಾಯಿ ಎಂಬ ದೇವರನ್ನ ನಂಬಿ, ತಂದೆ ಎಂಬ ದೇವರನ್ನ ನಂಬಿ, ಅತ್ತೆ ಸೊಸೆಯರ ಬಾಂಧವ್ಯ ಉತ್ತಮವಾಗಲಿ, ಸೊಸೆಯರಿಗೆ ಅತ್ತೆಯ ಮೇಲೆ ಗೌರವ ಹೆಚ್ಚಾಗಲಿ, ಅತ್ತೆಯರಿಗೆ ಸೊಸೆ ಮೇಲೆ ಪ್ರೀತಿ ಹೆಚ್ಚಾಗಲಿ, ಇಬ್ಬರಲ್ಲೂ ಅಹಂಕಾರ ಬಿಡಬೇಕು. ನಾವು ದೇವರನ್ನು ಹುಡುಕ್ತಾ ಇದ್ದೀವಿ. ದೇವಸ್ಥಾನಗಳಿಗೆ ಹೋದ್ರೆ ಆ ದೇವರಲ್ಲಿ ಇರಬಾರ್ದು, ಹಂಗೆ ಗಲೀಜು ಮಾಡಾಕ್ಬಿಟ್ಟು ಬಂದ್ಬಿಡ್ತಾ ಇದ್ದೀವಿ. ಮನೇಲಿರೋ ಅಪ್ಪ ಅಮ್ಮನಿಗೆ ಬಂತು ತನ್ನಾಗ್ತಾ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಹಚ್ಚೋದೇನು, ಗಂಧದ ಕಡ್ಡಿ ಹಚ್ಚೋದೇನು, ಕುಂಕುಮ ಎರಚೋದೇನು, ಒಬ್ರಿಗೊಬ್ರು ತಳ್ಳಿ ನಾನು ಮೊದಲು ದೇವ್ರು ಮಾಡಬೇಕು, ನಾನು ಮೊದಲು ದೇವ್ರು ಮಾಡಬೇಕು ಅಂತ ಹಠಕ್ಕೆ ಬಿದ್ದು ದೇವ್ರು ಮಾಡ್ತೀವಿ. ಆದರೆ ದೇವ್ರು ಹೇಳ್ತಾನೆ, ನಿಮ್ಮ ಹಠವೆಲ್ಲ ನನ್ನ ಹತ್ರ ನಡೆಯಲ್ಲಮ್ಮ. ಭಕ್ತಿಯಿಂದ ಪೂಜೆ ಮಾಡಲೇಬೇಕು ಅನ್ನುವಂಥ ಇಚ್ಛೆ ಇದ್ದರೆ ನನ್ನ ದೇವಸ್ಥಾನದ ಸುತ್ತ ಕಸಗುಡಿಸಿ ಸ್ವಚ್ಛ ಮಾಡಿ ಒಂದು 10 ನಿಮಿಷಗಳ ಕಾಲ ದೇವಸ್ಥಾನದ ಪ್ರಾಂಗಣದೊಳಗೆ ಕುಂತ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ನಾನು ಹೂವು ಹಣ್ಣು ಗಂಧದ ಕಡ್ಡಿ ಯಾವುದೂ ನನಗೆ ಬೇಕಾಗಿಲ್ಲ, ಬೇಕಾಗಿರೋದೊಂದು ಭಕ್ತಿ, ಭಕ್ತಿ, ಆ ಭಕ್ತಿಯನ್ನು ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಇವತ್ತಿನ ಮಕ್ಕಳಲ್ಲಿ, ಅದರಲ್ಲೂ ಯುವಕ ಮಿತ್ರರು ತುಂಬ ಅಪಾಯದ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಅವ್ವ ಕೇಳಿಸ್ಕೊಳ್ಳಿ ದಯಮಾಡಿ. ಯಾವ ಅಪಾಯ ಸ್ಥಿತಿಗೆ ಹೋಗ್ತಾ ಇದ್ದಾರೆ ಅಂದರೆ 18-20 ವರ್ಷಕ್ಕೆ ಕುಡ್ತಾ ಜೂಜು ಇಸ್ಪೇಟ್ ಎಲ್ಲ ಆಡ್ತಾ ಇದ್ದಾರೆ.
ಎಲ್ಲರೂ ನೋಡಿ, ಮೊನ್ನೆ ಹಾಸನದಲ್ಲಿ ನಡೆದಂಥ ಘಟನೆ, ಆ ಹುಡುಗನ ಕೇವಲ 21 ವರ್ಷ, ಗಾಂಜಾ ಸೇವನೆ ಮಾಡಿ ಅವನ ಸ್ನೇಹಿತನ ಕಲ್ಲೆತ್ತಾಕ ಸಾಯಿಸವನೆ. ಅವನ ಜೀವನನೂ ಹಾಳು, ಆ ಹುಡುಗನ ಜೀವನನೂ ಹಾಳು, ತಂದೆ ತಾಯಿಗಳು ನೆಮ್ಮದಿಯಾಗಿರುವಂಗಿಲ್ಲ. ಅದಕ್ಕೆ ತಂದೆ ತಾಯಿಗಳಾದವರು ಮಕ್ಕಳನ್ನು ಸರಿದಾರಿ ಹೋಗುವಂತೆ ಪುಣ್ಯಾತ್ಮರು ತಾವು ಸಂಸ್ಕಾರವನ್ನು ಕಲಿಸಬೇಕಾಗಿದೆ. ಇವತ್ತು ಕುಡ್ತಾ ಜೂಜು, ನನ್ನ ಮಗ ಎಲ್ಲಿ ಹೋಗ್ತಾ ಇದ್ದಾನೆ, ಯಾವ ಸ್ಥಿತಿಲಿದ್ದಾನೆ ಎಂದು ತಿಳಿಸ್ಬೇಕಾಗಿದೆ. ಒಂದು ಸಣ್ಣ ಕತೆ ಹೇಳ್ತೀನಿ, ದಯಮಾಡಿ ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ಅವ್ವಾ, ಹರಿಕತೆ ಅಂದರೆ ಬೇರೇನೂ ಅಲ್ಲ, ನನ್ನನ್ನು ನಾನು ತಿಳ್ಕೊಳ್ಳೋದೇ ಹರಿಕತೆ, ನನ್ನ ಜೀವನವನ್ನು ಸರಿ ಮಾಡ್ಕೊಳ್ಳೋದೇ ಹರಿಕತೆ. ಅಪ್ಪಾಜಿಯವರು ಕೂತಿದ್ದಾರೆ, ಅವ್ರ ಕಾಲದಲ್ಲಿ ಯಜಮಾನರು ದಾರಿಲಿ ಬರ್ತಾವ್ರಿ ಅಂದ್ರೆ ಎಲ್ಲರೂ ಎದ್ದು ನಿಂತ್ಕೊಂಡು ಗೌಡಪ್ಪ ಬತ್ತಾವನೆ, ಅಣ್ಣವ್ರು ಬತ್ತಾವ್ರೆ, ಕೈ ಮುಗಿತಿದ್ರು ಅಥವಾ ಎದ್ದು ಒಳ ಕೊಟ್ಟೋಯ್ತಿದ್ರು. ಗೌರವ ಸೂಚನೆ. ಪ್ರತಿಯೊಬ್ಬರ ಮನೆಯಲ್ಲೂ ಹಸು ಇತ್ತು, ದನ ಇತ್ತು, ಸಗಣಿ ಗಂಜಲ ಇವತ್ತರ ಎಲ್ಲ ನಮ್ಮ ರೈತರ ಮನೆ ತುಂಬ ತುಳುಕಾಡ್ತಾ ಇದ್ದು, ಯಾವ ರೋಗ ರುಜಿನ ಬರ್ತಿರ್ಲಿಲ್ಲ. ಇವತ್ತು ಹಸುವಿನ ಜಾಗದಲ್ಲಿ ನಾಯಿ ಮರಿ ಹಿಡ್ಕೊಂಡು ನಿಂತವ್ರೀಗ. ಯಾರೊಬ್ಬರ ಮನೇಲೂ ನಾಯಿ ಮರಿ, ಹಸ ಮೇಯಿಸಿದ್ರೆ ಹಾಲಾರ ಕೊಡ್ತಿದ್ದಾರೆ, ನಾಯಿ ಮರಿ ಮೇಯಿಸಿದ್ರೆ ಏನು ಕೊಟ್ಟದು? ನಮ್ಮ ಕುಮಾರಪ್ಪನವ್ರ ಮನೇಲಿ ಒಂದು ನಾಯಿ ಮರಿ ಇತ್ತು, ಅದು ಎಂಥದೋ ಪೊಮೋರಿಯನ್ ನಾಯಿ ಮರಿ ಇತ್ತು. ಅದು ಎಲ್ಲ ಕೂದಲು, ಅದಕ್ಕೆ ಮುಖ ಯಾವುದು ಇದ್ಯಾವುದು ಒಂದು ಗೊತ್ತಿಲ್ಲ ಅದಕ್ಕೆ, ಅದು ಹಂಗಿತ್ತು. ಇವನ್ನ ಮನೆ ಕರ್ಕೋದು ನಮ್ಮ ತಬಲಾ ಸುರೇಶಣ್ಣನ. ಆ ನಾಯಿ ಮರಿ ಇಷ್ಟೊಂದು ಪಳಪಳ ಅಂತ ಹೊಳಿತದಲ್ಲ, ಕೂದಲು ಇಷ್ಟೊಂದು ಚೆನ್ನಾಗದಲ್ಲ ಅಂತ ಹಿಡ್ಕೊಂಡು ಮುತ್ತು ಕೊಟ್ಬಿಟ್ಟ ಒಂದ. ಆಗ ಕುಮಾರಪ್ಪನ ಮಗಳು ಬಂದು ಏನು ಹೇಳ್ಬೇಕು, ಅಂಕಲ್ ಮುಖ ಈ ಕಡೆಗದೆ, ನೀವು ಆ ಕಡೆ ಕೊಟ್ಬಿಟ್ರಲ್ಲ ಮುತ್ತ ಅಂತ. ಇದು ನಾಯಿ ಪರಿಸ್ಥಿತಿ ಆಗಿರೋದು. ಹಸುವಿಗೆ ದನಗಳಿಗೆ ಪೂಜೆ ಮಾಡಿ ಬೆಳಗ್ಗೆ ಎದ್ದು ಗಂಜಲ ಗೋರಿ ಯಾವ ರೋಗ ಬತ್ತಿತ್ತವ ಅವತ್ತು? ಇವತ್ತು ಎಲ್ಲವನ್ನು ಮರ್ತಿದ್ದೀವಿ ನಾವು, ಎಲ್ಲವನ್ನು ಮರ್ತಿದ್ದೀವಿ. ಅದಕ್ಕೆ ತಾಯಿಯನ್ನ ಪೂಜಿಸಿ, ನಮ್ಮ ಸಂಸ್ಕಾರವನ್ನ ಪೂಜಿಸಿ, ತಾಯಿಗಂತೂ ತನ್ನ ಹಾಕಿ, ಅಪ್ಪನಿಗೆ ಅನ್ನ ಹಾಕಿ, ನಿಮ್ಮ ಬದುಕು ಭವಿಷ್ಯ ಬಂಗಾರವಾಗ್ತದೆ. ದೇವರನ್ನು ಹುಡುಕಬೇಡಿ. ಅದಕ್ಕೆ ಶಿವರುದ್ರಪ್ಪನವರು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನನ್ನೊಳಗೆ. ಪಕ್ಕದ ಮನೆಯವ್ರ ಕಂಡ್ರೆ ಆಗುದಿಲ್ಲ, ಕೋಳಿ ಮಾತಕ್ಕೆ ಜಗಳ, ದೇವ್ರ ಹತ್ರ ಹೋಗಿ ಕೇಳ್ಕೊಳ್ಳೋದು, ಆ ಮುಂಡೆ ಒತ್ತರ ಒತ್ತಿಗೆ ಕಠಾರಂತ ಮುರಿದೋಗ್ಬಿಡ್ಲಿ ಕಣಪ್ಪ ಅವಳಿಗೆ. ದೇವರು ಎಲ್ಲಾರನ್ನೂ ಸಾಯಿಸುವಂಗಿದ್ರೆ ಜಗತ್ತಲ್ಲಿ ಒಬ್ಬರು ಇರ್ತಿರ್ಲಿಲ್ಲ. ದೇವರು ಯಾರನ್ನೂ ಸಾಯಿಸೋದಿಲ್ಲ. ದೇವರು ಸಾಯಿಸೋಕೆಲ್ಲ ಇರೋದು. ದೇವರು ನಮ್ಮನ್ನ ಒಳ್ಳೇದು ಮಾಡೋಕ್ಕೆ ಒಂದು ಸನ್ಮಾರ್ಗಕ್ಕೆ ಕರ್ಕೊಂಡು ಹೋಗಿರೋದು. ಮಾಟ ಮಾಡಿಸ್ತೀನಿ ಅಂತ ಹೋಗ್ತಾರಲ್ಲ, ಅವೆಲ್ಲ ಬರೀ ಭ್ರಮೆ. ಸಿದ್ದಪ್ಪಾಜಿಯವ್ರು ಹೇಳಿಲ್ವ, ಮಂಟೇಸ್ವಾಮಿಯವರು ಮಾಟ ಮಾಡಿಸ್ತವ್ರ ಮನೆ ಮಾಳುವಾಗೋಯ್ತು, ಸುಳ್ಳು ಹೇಳ್ದವ್ರ ಮನೆ ಸೊಳ್ಳಡ್ಗೋಯ್ತು ಅಂತ. ಅದಕ್ಕಾಗಿ ತಾಯಿ ತಂದೆಯರ ಪ್ರೀತಿಯನ್ನು ಮಾಡಿ, ತಾಯಿ ತಂದೆಯರ ಸೇವೆಯನ್ನು ಮಾಡಿ ಎಂಬುದಾಗಿ ಹೇಳ್ತಾ.